ಎಬಿವಿಪಿ ಬಾಗಲಕೋಟೆ ವತಿಯಿಂದ ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನ ಎಂಸಿಎ ವಿದ್ಯಾರ್ಥಿನಿ ಕುಮಾರಿ ನೇಹಾ ಹಿರೇಮಠ ಹತ್ಯೆ ಖಂಡಿಸಿ ನಗರದಲ್ಲಿ ಬೃಹತ್ ಕ್ಯಾಂಡಲ್ ಮಾರ್ಚ್ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮೌನಾಚರಣೆಯ ಮೂಲಕ ಕುಮಾರಿ ನೇಹಾ ಹಿರೇಮಠ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಬಿವಿವಿ ಸಂಘದ ಸದಸ್ಯರು, ಕಾರ್ಯಕ್ರಮದ ಮುಖ್ಯ ವಕ್ತಾರರಾದ ಪ್ರಶಾಂತ್ ಪ್ರವಾರ್, ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಕರ್ತರು, ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ಬಾದಾಮಿಯಲ್ಲಿ ಎಬಿವಿಪಿ ಮತ್ತು ವಿವಿಧ ಹಿಂದೂ ಸಂಘಟನೆಗಳಿಂದ ಹತ್ಯೆ ಖಂಡಿಸಿ ಸರ್ಕಾರ ಮರಣದಂಡನೆಯನ್ನೇ ನೀಡಬೇಕು ಅಂತ ಉಪ ತಹಶೀಲ್ದಾರರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರು. ಈ ವೇಳೆ ಹತ್ಯೆಯ ಬಗ್ಗೆ ಸರ್ಕಾರದ ಪ್ರಮುಖರ ಹೇಳಿಕೆಗಳನ್ನು ಕಟು ಶಬ್ದಗಳಲ್ಲಿ ಖಂಡನೆಯನ್ನು ಕೂಡ ಮಾಡಿದ್ರು. ಇನ್ನು ಪ್ರಾಣ ರಕ್ಷಣೆ ಮಾಡುವ ನಮ್ಮ ಭಾರತ ದೇಶದಲ್ಲಿ ಪ್ರಾಣ ತೆಗೆಯುವ ಹಕ್ಕಿಲ್ಲ. ಅಂಥದ್ರಲ್ಲಿ ಒಬ್ಬ ಭಾರತೀಯ ಮಹಿಳೆಯನ್ನ ಕೊಂದು ಕಾನೂನು ಕೈಗೆತ್ತಿಕೊಂಡ ದುರುಳ ಫಯಾಜ್ಗೆ ಗುಂಡಿಕ್ಕಿ ಕೊಲ್ಲಬೇಕು ಅಂತ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಅಂದಾನಗೌಡ ಪಾಟೀಲ ಆಕ್ರೋಶ ವ್ಯಕ್ತಪಡಿಸಿದ್ರು. ಗ್ರಾಮದ ಸಂಗೊಳ್ಳಿರಾಯಣ್ಣ ವೃತ್ತದಲ್ಲಿ ನೇಹಾ ಹಿರೇಮಠ ಅವರನ್ನ ಕೊಂದ ಆರೋಪಿಗೆ ಗಲ್ಲು ಶಿಕ್ಷೆಯಾಗಬೇಕು ಅಂತ ಒತ್ತಾಯಿಸಿ ಹಿಂದೂ ಕಾರ್ಯಕರ್ತರು, ಜಂಗಮ ಸಮಾಜದ ಮುಖಂಡರು ಪ್ರತಿಭಟನೆ ನಡೆಸಿ ಉಪತಹಶೀಲ್ದಾರ್ ಬಿಎಸ್ ಕೊಪ್ಪಳ ಅವರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಮೋಂಬತ್ತಿ ಹಚ್ಚಿ ಭಾವಚಿತ್ರಕ್ಕೆ ಶ್ರದ್ಧಾಂಜಲಿ ಸಲ್ಲಿಸಿದ್ರು. ರಬಕವಿ ಬನಹಟ್ಟಿಯಲ್ಲಿಯೂ ಸಹ ಬೃಹತ್ ಮೆರವಣಿಗೆಯ ಮೂಲಕ ಹಿಂದೂಪರ ಸಂಘಟನೆಗಳು ಮತ್ತು ವೀರಶೈವ ಲಿಂಗಾಯತ ವೇದಿಕೆ ಹಾಗೂ ಜಂಗಮ ಸಮುದಾಯದ ಗೃಹ ಸಚಿವರ ಜವಾಬ್ದಾರಿ ಹೇಳಿಕೆಗಳ ಬಗ್ಗೆ ರಬಕವಿ ಬನಹಟ್ಟಿಯಲ್ಲಿಯೂ ಸಹ ಬೃಹತ್ ಮೆರವಣಿಗೆಯ ಮೂಲಕ ಹಿಂದೂಪರ ಸಂಘಟನೆಗಳು ಮತ್ತು ವೀರಶೈವ ಲಿಂಗಾಯತ ವೇದಿಕೆ ಹಾಗೂ ಜಂಗಮ ಸಮುದಾಯದವರು ಗೃಹ ಸಚಿವರ ಬೇಜವಾಬ್ದಾರಿ ಹೇಳಿಕೆಗಳ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿ ನಿಮ್ಮ ಹೋಲೈಕೆ ರಾಜಕಾರಣ ನಮಗೆ ಅಸಹ್ಯ ತರಿಸ್ತಿಲ್ವೇ ಅಂತ ಖಂಡಿಸಿ ರಾಜೀನಾಮೆಗೆ ಒತ್ತಾಯಿಸಿದ್ರು. ದೊಡ್ಡಯ್ಯ ಲಿಂಗದ ದುಂಡಯ್ಯ ಕಾಡದೇವರ, ನಂದು ಗಾಯಕ್ವಾಡ ಮುಂತಾದವರು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಗುಳೇದಗುಡ್ಡ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಕನ್ನಡದ ಅಭಿಮಾನಿಗಳು, ಕವಿಗಳು, ಸಾಹಿತ್ಯ ಆಸಕ್ತರು ಹಾಗೂ ತಾಲೂಕಿನ ಎಲ್ಲ ಗ್ರಾಮಗಳ ಜನರ ವತಿಯಿಂದ ಕಾಶಿನಾಥ್ ಮಹಾಸ್ವಾಮಿಗಳು, ಡಾಕ್ಟರ್ ನೀಲಕಂಠ ಶಿವಾಚಾರ್ಯ ಮಹಾಸ್ವಾಮಿಗಳು, ಅಭಿನವ ಕಾಡುಸಿದ್ದೇಶ್ವರ ಮಹಾಸ್ವಾಮಿಗಳು, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಸರ್ವ ಸದಸ್ಯರ ನೇತೃತ್ವದಲ್ಲಿ ನೇಹಾಳ ಹತ್ಯೆ ಖಂಡಿಸಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಲಾಯಿತು. ಅರುಣಕುಮಾರ ಮುಚಖಂಡಿ ಮಠ, NKS TV4, Bagalkote.
ಇಸ್ವಿಯಲ್ಲಿ ತಾಳಿಕೋಟೆಯ ಕದನ ಅಂತಲೇ ನಾವು ಇತಿಹಾಸದಲ್ಲಿ ಬರೆದಿದ್ದೇವೆ. ಈ ನಾಡಿನ ಜನರು ಮುಂದಿನ ದಿನಗಳಲ್ಲಿ ಈ ನೇಹಾ ಹಿರೇಮಠ ಅಂತಕ್ಕಂಥ ಪ್ರಕರಣದಲ್ಲಿ ನೇಹಾ ಹಿರೇಮಠಕ್ಕೆ ಸಂಬಂಧಪಟ್ಟಂತೆ ಈ ಎಲ್ಲ ಸಮುದಾಯಗಳಿಗೆ ನ್ಯಾಯ ಸಿಗದೆ ಹೋದ್ರೆ ಅದೇ ಇತಿಹಾಸವನ್ನ ಈ ತಾಳಿಕೋಟೆಯ ಜನರು ಬರೆಯಲಿಕ್ಕೆ ಸಿದ್ಧವಾಗಿದ್ದೇವೆ. ಹೌದಲ್ವ? ಅದೇ ಇತಿಹಾಸವನ್ನ ಏನೋ ಅವನಿಗೆ ಎನ್ಕೌಂಟರ್ ಆಗುವವರೆಗೂ, ನೇಹಾ ಹಿರೇಮಠ ನ್ಯಾಯ ಸಿಗುವವರೆಗೂ ನಾವು ನಿಲ್ಲೋದಿಲ್ಲ, ನಿಲ್ಲೋದಿಲ್ಲ. ಅಂತಹ ಇತಿಹಾಸವನ್ನ ಬರೆಯಲಿಕ್ಕೆ ನಾವು ಈ ಜನ್ಮಭೂಮಿಯಲ್ಲಿ ನಾವು ಸಿದ್ಧರಾಗಿದ್ದೇವೆ. ಇವತ್ತು ಈ ಮಾತನ್ನು ಹೇಳ್ತೇನೆ ನಾನು. ನಮ್ಮ ಬೇಡಿಕೆಗಳು ಏನಿದೆ ಅಂತ ಹೇಳ್ತೇನೆ. ಈಗಾಗಲೇ ಅಪರಾಧಿಯಾಗಿರ್ತಕ್ಕಂಥ, ಆರೋಪಿಯಾಗಿರ್ತಕ್ಕಂಥ ಫಯಾಜ್.